ಸುಮ್ಮನೆ ಇದ್ರೆ ಸರಿ, ಸುಮ್ಮನೆ ಬಾ.
ಅಣ್ಣ, ಅಲ್ಲಿಂದ ಏನಾದ್ರೂ ಕೊಡ್ಸು.
ಸುಮ್ಮನೆ ಬಾ. ಬರ್ಲಿಲ್ಲ ಅಂದ್ರೆ ಹೊಡಿತೀನಿ ನಿನಗೆ. ಬಾ. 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 ಬರ್ಲಿಲ್ಲ ಅಂದ್ರೆ?
ಬರ್ಲಿಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಆ? ನೀನ್ ನನಗೆ ತುಂಬಾ ಮೋಸ ಮಾಡಿದ್ಯಾ.
ಏಯ್, ಸುಮ್ಮನೆ ಇರು. ನನಗೆ ಹೊಡಿತ್ಯಾ, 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 ನನಗೆ ಹೊಡಿತ್ಯಾ.
ಯಾಕೋ ಹೊಡಿತ್ಯಾ? ಮೊನ್ನೆ ನಿನ್ನು ಅವ್ನ್ ಕೊಂಡೆ ಅಂತ ಅಲ್ಲ ಕುತ್ಕೊಂಡಲ್ಲ ಗೊತ್ತಾ?
ಇತ್ತೀಚೆಗೆ ಇವಳು ಜಾಸ್ತಿ ಆಯ್ತು. ಬಿಡು ಬಿಡು.
ನೋಡು ಕೃಷ್ಣ, ಡ್ಯಾನ್ಸ್ ಕ್ಲಾಸಿಗೆ ಸೇರೋದಕ್ಕೆ ಅಮ್ಮಂಗೆ ಹೇಳಿ ಒಪ್ಸಿದ್ರೆ ಬೇಕಾದ್ದು ಕೊಡಿಸ್ತೀನಿ ಅಂತ. ಇವಾಗ ಕೊಡಿಸ್ತಾನೆ ಇಲ್ಲ.
ನಾ ಸುಮ್ಮನೆ ಇರು. ಅವ್ನು ಇವಾಗ ಕೇಳೋಣ ನಿನ್ನ.
ಎಲ್ಲಿ ಬಿಡ, ನಮ್ಮನೇಲೂ ಇದೇ ಸ್ಟೋರಿ. ನಾನೇನ್ ಬೇರೆನಾ? ಏನಾಯ್ತು ಇವಾಗ ಹೇಳು. ಕೃಷ್ಣ, ತಿನ್ನೋದಕ್ಕೆ ಏನಾದ್ರೂ ಕೊಡ್ಸು, ಹಸ್ವಾಗ್ತಿದೆ. ಇಲ್ಲ, ಇಲ್ಗೇನೋ ಹಸ್ವಾಗ್ತಿದ್ಯಂತೆ, ಏನಾದ್ರೂ ಕೊಡ್ಸ್ಬಿಟ್ಟು ಬರ್ತೀನಿ. ಬಾ.
ಚೆನ್ನಾಗಿದೆ ಅಲ್ಲ? ಶಾಲಿನಿ, ಕೃಷ್ಣ, ಎಲ್ಲ ಹೋಗ್ತಿದ್ದೀರಾ? ಬರ್ತೀರಾ ಪಾರ್ಕ್ಗೆ?
ಪಾರ್ಕಿಗ? ಅಲ್ಲಿಗೆ ಏನಕ್ಕೋ ಹೋಗ್ತಿದ್ಯಾ? ವಾಕಿಂಗ? ನೀನ್ ಸಣ್ಣನೇ ಇದೆಯಲ್ಲೋ, ಏನಕ್ಕೋ?
ಏ, ವಾಕಿಂಗ್ ಮಾಡೋದು ಸಣ್ಣ ಆಗಕ್ಕಲ್ಲ ಕಣೋ, ಆರೋಗ್ಯವಾಗಿರೋಕೆ. ನಾನು ಅದಕ್ಕೆ ಹೋಗ್ತಿಲ್ಲ, ಜಿಮ್ಗೆ ಹೋಗ್ತಿದ್ದೀನಿ, ಜಿಮ್ಮು.
ಸ್ವಲ್ಪ ಇರೋಣ, ನನ್ಗೆ ಹಸ್ವಾಗ್ತಿದೆ, ಏನಾದ್ರು ತಿನ್ಕೊಂಡ್ ಬರ್ತೀನಿ.
ಏ ಕೃಷ್ಣ, ಇವಳು ಕೇಳಿದ್ದೆಲ್ಲ ಕೊಡ್ಸ್ಬೇಡ. ಬಿಟ್ಟಿ ಸಿಕ್ತು ಅಂತ ತಿಂದು ತಿಂದು ವಾಮಿಟ್ ಮಾಡಿದ್ರೆ ಕಷ್ಟ.
ಸರಿ ಸರಿ, ತಿನ್ಕೊಂಡ್ ಬಾ. ಬರೋವಾಗ ನನ್ಗೂ ಏನಾದ್ರೂ ತಿನ್ನಕ್ ತಗೊಂಡ್ ಬಾ. ವಾವ್, ಖಾಲಿ ಸೈಟ್ ಹೋಗಿ ಕಲರ್ಫುಲ್ ಸೈಟ್ ಆಗಿದೆ. ಸೂಪರ್. ಮನೆ ಕಟ್ಸಿದ್ರೆ ಇದೇ ತರ ಕಟ್ಟಿಸ್ಬೇಕು.
ಏಯ್, ಬಾರೋ, ಪಾರ್ಕಿಗೆ ಆಮೇಲೆ ಹೋಗುವಂತೆ.
ಇರೋ, ಬಂದೆ.
ಪಾರ್ಕಿಗೆ ಆಮೇಲೆ ಹೋಗುವಂತೆ, ನಾವು ಬರ್ತೀವಿ ನೀನ್ ಜಿಮ್ ಮಾಡೋದನ್ನ ನೋಡಕ್ಕೆ.
ಏ, ನನ್ಗೊಂದ್ ಪ್ಯಾಕೆಟ್ ಕೊಡು. ಇದ್ ಬಿಟ್ಟು ಬೇರೆ ತರ್ಬೋದಲ್ಲ.
ದುಡ್ಡು ಕೊಡು, ಹೋಗ್ ತರ್ತಾನೆ. ಬಿಟ್ಟಿತ್ತಾನೆ ತಿಂತಿರೋದು, ಏನ್ ಲೆಕ್ಕ ಹಾಕ್ಬೇಡ.
ಅಣ್ಣ, ನೀನು ನನ್ಗೇನಾದ್ರೂ ಕೊಡ್ಸು. ಮಕ್ಳು ಚೆನ್ನಾಗಿ ತಿಂದ್ರೆ ಆರೋಗ್ಯವಾಗಿರ್ತಾರಂತೆ. ಅದನ್ನ ಯೂಟ್ಯೂಬ್ ಅಲ್ಲಿ ನೋಡ್ದೆ ಅಣ್ಣ.
ಓ ಹೌದಾ? ಇನ್ನೊಂದ್ಸಲ ಯೂಟ್ಯೂಬ್ ನೋಡು, ಅವಾಗ ಬರುತ್ತೆ, ಮಕ್ಕಳು ಜಂಕ್ ಫುಡ್ ತಿಂದ್ರೆ ಥೈರಾಯ್ಡ್, BP, sugar ಬರುತ್ತೆ ಅಂತ.
ಯೂಟ್ಯೂಬ್ ನಂಬಿದ್ರೆ ಕತೆ ಗೋವಿಂದ.
ಈ ಇವ್ರನ್ನ ಮನೆಗ್ ಬಿಟ್ಬೇಡು. ಅಲ್ಲಿ ಕ್ರಿಕೆಟ್ ಆಡ್ತಿದ್ದಾರಂತೆ, ನಾವು ಹೋಗಿ ಆಡೋಣ.
ಅಯ್ಯೋ, ಇವಂದೊಂದ್ ಗೋಳು. ಹಗ್ಲು ರಾತ್ರಿ ಕ್ರಿಕೆಟು ಕ್ರಿಕೆಟು ಅಂತಿರ್ತಾನೆ. ಅದ್ರ ಬದಲು ಡ್ರಾಯಿಂಗ್ ಕ್ಲಾಸ್ ಇಲ್ಲ ಮ್ಯೂಸಿಕ್ ಕ್ಲಾಸಿಗಾದ್ರೂ ಸೇರ್ಕೋ, ನಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ.
ಅಯ್ಯೋ, ಮೊದ್ಲು ನನ್ನ ಮನೆಗ್ ಬಿಟ್ಟಿ. ನಾನು ಮನೆಗೆ ಹೋಗಿ ಯೂಟ್ಯೂಬ್ ನೋಡ್ಬೇಕು, ಮಕ್ಳು ಏನೇನೆಲ್ಲ ತಿಂದ್ರೆ ಒಳ್ಳೇದು ಅಂತ. ಏ, ಈ ಯೂಟ್ಯೂಬ್ ಬೇಬಿನ ಮೊದ್ಲು ಮನೆಗ್ ತಿನ್ಸೋ.
ಸರಿ, ಇಲ್ಲೇ ಇರ್ರಿ, ಬರ್ತೀನಿ.
ಅಯ್ಯಯ್ಯೋ ಬಿಡಿ, ಎಲ್ಲ ಕರ್ಕೊಂಡು ಹೋಗ್ತಿದ್ರ? ಏನು ಕಾಣಿಸ್ತಿಲ್ಲ.
ಇಷ್ಟೊಂದು ಹೆದರ್ಕೊತಿದ್ದೀರಾ? ಚೀ ಚೀ. ಬನ್ನಿ ಅಕ್ಕ.
ನಾವೇನ್ ಹಳ್ಳ ಕರ್ಕೊಂಡೋಗಲ್ಲ, ಸೇಫಾಗಿ ಕರ್ಕೊಂಡೋಗ್ತೀವಿ. ಬನ್ನಿ ಅಕ್ಕ.
ಏನಾಗಲ್ಲ, ಬನ್ನಿ ಅಕ್ಕ.
ಬನ್ನಿ ಅಕ್ಕ.
ಅಯ್ಯೋ, ಇಷ್ಟೊತ್ತು ಧ್ಯಾನ ನನ್ನ ಲೈಫಲ್ಲೇ ಮಾಡಿರ್ಲಿಲ್ಲ. ಯಾಕೋ ಬೋರ್ ಆಗ್ತಿದೆ. ಅಲೋ, ಎಲ್ಲಿದ್ದೀರಾ? ಭಯ ಆಗ್ತಿದೆ, ಬರೀ ಕತ್ಲು. ಕಣ್ ಬಿಡ್ಲಾ? ಭಯ ಆಗ್ತಿದೆ. ಬೇಡಪ್ಪ, ಕಣ್ ಬಿಟ್ರೆ ಸಿಕ್ಕಾಕೊಂತೀನಿ. CC camera ಕೆಳಗಡೆ ಬೇರೆ ಕೂರ್ಸಿದ್ದಾರೆ. ಓಂ.
ಅಯ್ಯಯ್ಯೋ, ಎಲ್ಲಿಗೆ ಅಂತ ಹೇಳ್ರಿ. ಗಾಡಿ ಗಿಡಿ ಬಂದ್ರೆ ಕಷ್ಟ, ಹುಡ್ಕಾಟ ಆಡ್ಬೇಡಿ.
ಅಕ್ಕ, ಇನ್ನು ಸ್ವಲ್ಪ ದೂರ. ನಾವಿದ್ರೆ ನಿಮ್ಮನ್ ಬೀಳ್ಸಲ್ಲ. ಬನ್ನಿ ಅಕ್ಕ, ಪಕ್ಕ ಬನ್ನಿ ಅಕ್ಕ. ಏನಾಗಲ್ಲ, ಬನ್ನಿ ಅಕ್ಕ. ಹಾ ಅಕ್ಕ, ಇಲ್ಲೇ.
ಇಲ್ಲನಾ? ಬಿಚ್ಬೋದಾ?
ಆ, ಬಿಚ್ಚಿ.
ಹಾ, ಏನ್ ಮಾಡ್ತಿದ್ದಾನೆ ಇವನು? ಮೆಡಿಟೇಷನ್ ಎಷ್ಟೊತ್ತಿಂದ ಮಾಡ್ತಿದ್ದಾನೆ ಇವನಿಷ್ಟು ಸೈಲೆಂಟ್ ಆಗಿರೋದನ್ನ ಇವನು ಹುಟ್ಟಾಗಿಂದ ನಾನು ನೋಡೇ ಇಲ್ಲ. ಅಂತೂ ಚಾಲೆಂಜ್ ಅಲ್ಲಿ ಗೆದ್ಬಿಟ್ರಿ.
ಓಂ. ಯಾರೋ ಮಾತಾಡ್ತಿರೋ ಹಾಗಿದೆಯಲ್ಲ, ಅಮ್ಮನ ವಾಯ್ಸು. ಹಾ, ಅಮ್ಮ, ಅಮ್ಮ ಕಾಪಾಡು! ಬೆಳಗಿಂದ ಇವರಿಬ್ರು ಇಲ್ಲೇ ಕೂರ್ಸಿದ್ದಾರೆ. ಅಮ್ಮ, ಪ್ಲೀಸ್ ಇಲ್ಲಿಂದ ಕರ್ಕೊಂಡು ಹೋಗು, ಭಯ ಆಗ್ತಿದೆ.
ಅಯ್ಯೋ ಪಾಪ, ಸಾಕು ಬಿಡ್ರೆ.
ಅವ್ನ್ ಹಾಳಾಗೋದು ನಿಮ್ಗೆ ಇಷ್ಟನಾ?
ಒಂದ್ ಕಾನ್ಸಂಟ್ರೇಷನ್ ಇಲ್ದ ಫೇಲ್ ಆಗೋದು ನಿಮ್ಗೆ ಇಷ್ಟನಾ?
ಆದ್ರೂ ಒಂದೇ ದಿನಕ್ಕೆ, ಇವತ್ತಿಗೆ ಇಷ್ಟ್ ಸಾಕು. ನಾಳೆಯಿಂದ ಬೇಕಾದ್ರೆ ಕಣ್ಬಿಡೋದ್ ಬೇಡ.
ಹಾ ಅಮ್ಮ, ನೋಡಮ್ಮ, ಕಾನ್ಸಂಟ್ರೇಷನ್ ಇದ್ದು ಇಲ್ಲಿ ಹಣೆ ಮೇಲೆ ಬೆಳಕು ಕಾಣಿಸ್ತು. ಬೆಳಕ ಮಣ್ಣು.
ಓ ಭ್ರಮೆ.
ಅದು ಬೆಳಕಲ್ಲ ಕಂದ, ನಿನ್ ಕಣ್ ಮುಚ್ಚಿರ್ಬೇಕಾದ್ರೆ ಗಾಡಿ ಲೈಟು ಹಣೆ ಮೇಲೆ ಬಿದ್ದಿರುತ್ತೆ ಅಷ್ಟೇ.
ಹಾ ಹೌದಾ? ಆದ್ರೂ ತಲೆ ಎಲ್ಲ ನೋವು, ಮೆಡಿಟೇಷನ್ ಮಾಡಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಮ್ಮ. ಬೇರೆ ಏನ್ ಬೇಕಾದ್ರೂ ಮಾಡ್ತೀನಿ, ಈ ರೋಗ ಬರ್ದಿರೋ ಯೋಗನೂ ಬೇಡ, ಇದು ಬೇಡ. ಪ್ಲೀಸ್ ಅಮ್ಮ, ತಲೆನೋವು.
ಅದೆಲ್ಲ ಆಗಲ್ಲ. ಮಿನಿಮಮ್ 1 ಅವರ್ ಮೆಡಿಟೇಷನ್ ಮಾಡ್ಲೇಬೇಕು.
ಆ ಎಲ್ಲೋಗ್ತಾನೆ, ನಾಳೆ ಸಿಕ್ಕೇ ಸಿಗ್ತಾನೆ.
ಏ ಸುಮ್ನೆ ಇದ್ರೆ ಸರಿ, ಇಲ್ಲಾಂದ್ರೆ ಅಷ್ಟೇ. ಬಾ ಅಷ್ಟೇ. ಹಾ, ಜೋರಾಗಿ ಏನ್ ಹೇಳು? ಅಣ್ಣ ಅಣ್ಣ ಎಳ್ಕೊಂಡು ಹೋಗು, ಅವಳು ಬರಲ್ಲ, ಎಳ್ಕೊಂಡು ಹೋಗು, ಎಳ್ಕೊಂಡು ಹೋಗು, ಎಳ್ಕೊಂಡು ಹೋಗು, ಎಳ್ಕೊಂಡು ಹೋಗು. ಹೇಳು, ಹೇಳಿ ನಾನು ನೋಡ್ಕೊಂಡು ಬಾ ಬಾ ಅಂತ. ಅಣ್ಣ ಅಣ್ಣ ನಂಗೆ ಅಲ್ಲಿಂದ ಏನಾರು ಕೊಡ್ಸು ಪ್ಲೀಸ್ ಅಣ್ಣ, ಕೊಡ್ಸು ಅಣ್ಣ, ಕೊಡ್ಸು. ಗಟ್ಟಿ ಇರು, ಹೋಗು ಹೋಗು ಹೋಗು. ಎಳಿಯೋದಕ್ಕೂ ಸೋಂಬೇರಿತನ. ಗಟ್ಟಿ ಹೇಳಿ, ಬರ್ಬೇಡ ಷಷ್ಠಿ, ಬರ್ಬೇಡ, ಗಟ್ಟಿ ಇರು, ಬಾ. ಏಯ್ ಬರ್ಲಿಲ್ಲ ಅಂದ್ರೆ ಹೊಡಿತೀನಿ, ಬಾ ಬಾ ನೀನು, ಬಾ ಬಾ ಅಂತ ಕರ್ಕೊಂಡು ಹೋಗು, ಓಕೆನಾ? ಹಂಗೆ ಅಷ್ಟು ಗಟ್ಟಿ ಇರು, ಹೋಗು. ಅಣ್ಣ ಕೊಡ್ಸು, ಏನಾದ್ರೂ ಕೊಡ್ಸು ಹೇಳ್ತಾನೆ ಇರು.
ನಾನು ಈ ಕಡೆ ಹೋಗ್ತೀನಿ.
ಬರ್ಬಾರ್ದು, ಏನಾದ್ರೂ ಕೊಡ್ಸು, ಏನಾದ್ರೂ ಕೊಡ್ಸು ಅಂತ ಅವ್ನು ಹೇಳ್ಕೊಂಡು ಹೋಗ್ತಾನೆ, ಬಾ ಬಾ ಅಂತ. ಆಕ್ಷನ್. ಷಷ್ಠಿ, ಏನಾದ್ರೂ ಕೊಡ್ಸು, ಏನಾದ್ರೂ ಕೊಡ್ಸು ಅಂತ ಸ್ವಲ್ಪ ಸ್ವಲ್ಪ ಬರ್ಬೇಕು. ಏನ್ ಹೇಳು? ಕೊಡ್ಸು, ಜೋರಾಗಿ ಹೇಳ್ಬೇಕು. ಏನಾದ್ರೂ ಬರ್ಬೇಕು ಕುತ್ತಿಗೆ ಅಲ್ಲಿ ಒನ್ ಮೋರ್. ಹೇಳು. ಏಯ್ ನನಗೆ ಹೊಡಿತ್ಯಾ, ನನಗೆ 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 ಹೊಡಿತ್ಯಾ, ನನಗೆ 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 ಹೊಡಿತ್ಯಾ, ಹಿಂಗೆ ಅನ್ಬೇಕು, ರಾಕ್ಷಸ ತರ ಕಾಣ್ಬೇಕು ಹೊಡೆದ್ರೆ. ಕಲ್ಲು ಕಾಣಿಸಲ್ಲ, ಡೂಪ್ಲಿಕೇಟ್ ತರ ಅನ್ಸುತ್ತೆ. ಕಲ್ಲು ನಾನು ಏನಾಗಲ್ಲ. ಹೊಡಿ, ರೆಡಿ ಮಾಡು, ಆಕ್ಷನ್.
ನನಗೆ ಹೊಡಿತ್ಯಾ, ನನಗೆ ಹೊಡಿತ್ಯಾ.
ಹೊಡಿ ಹೊಡಿ, ಕಾಣಿಸ ಸೌಂಡ್ ಇನ್ನು ಇನ್ನು ಕಂಟಿನ್ಯೂಸ್ ಆಗಿ ಬರ್ಬೇಕು. ಅಯ್ಯೋ ಬಿಡು, ಕಂಟಿನ್ಯೂಸ್ ಆಗಿ ಹೊಡಿ. ಎಳ್ಕೊ, ಎಳಿ ಎಳಿ, ಎಳ್ಕೊಂಬಂದು ಬಂದ್ರೆ ಸರಿ, ಇಲ್ಲ ಅಂದ್ರೆ ರೆಡಿ.
ಪಲ್ಯ ಮಾಡಿರ್ಲಿಲ್ಲ.
ಯಾಕೋ ತುಂಬಾ ಬೋರ್ ಆಗ್ತಿದೆ.
ಬಂದ್ಬಿಟ್ರೆ ಸಿಕ್ಕಾಕೊಂತೀನಿ.
CC camera ಕೆಳಗಡೆ.
ಸಿಕ್ಕಾಕೊಂತೀನಿ ಇಲ್ಲ, ಸೊನ್ನೆ ಇಲ್ಲ, ಸಿಕ್ಕಾಕೋತೀನಿ.
ಸಿಕ್ಕಾಕೋತೀನಿ.
ಹಾ, ಆಕ್ಷನ್.
ಅಯ್ಯೋ.
ರೋಲಿಂಗ್.
ಸ್ವಲ್ಪ ಹಿಂದೆ ಹಿಂದೆನೆ ಬರ್ಲಿ ಅಲ್ವಾ ಸರ್?
ರೋಲಿಂಗ್.
ಆಕ್ಷನ್. ರೋಡಲ್ಲಿ ಸಿಕ್ಕಾಕೊಂಡ್ರೆ ಕಷ್ಟ ಕಣೆ ಅಂತ ಹೇಳ್ತಾರೆ ಮಂಜು. ಇದು ಮಾಡ್ತಾರಲ್ಲ, ಬನ್ನಿ ತಗೊಳ್ಳಿ. ನೀವು ಹಿಂಗ್ ಮಾಡಿ ಇದನ್ನ ಅಲ್ಲ, ಯಾಕಂದ್ರೆ ಅಲ್ಲಿ ಇದೆ ತಗೊಳ್ಳಿ, ಅಲ್ಲಿ ಗ್ಯಾಪ್ ಇಲ್ಲ, ಕರ್ಕೊಂಡು ಹೋಗಿ. ಇಲ್ಲಿಂದ ಇರ್ಲಿ, ತೊಂದ್ರೆ ಇಲ್ಲ. ಜೋರಾಗಿ ಹೇಳಿರಿ. ಅಯ್ಯಯ್ಯೋ, ಗಾಡಿಗೆ ಸಿಕ್ಕಾಕೊಂಡ್ರೆ ಕಷ್ಟ ಕಣೆ, ಬೇಡ ಕಣೆ, ಬೇಡ ಬಿಡಿ. ಯಾವಾಗ ನೀನ್ ಡೈಲಾಗ್ ಹೇಳು.
ಅಕ್ಕ, ಇನ್ನು ಸ್ವಲ್ಪ ದೂರ ಅಕ್ಕ.
ಹಾ,
ನಿಮ್ಮನ್ ಮಾತಿದ್ರು ನಿಮ್ಮನ್ ಬೀಳ್ಸಲ್ಲ ಅಕ್ಕ, ಬನ್ನಿ ಅಕ್ಕ.
ಅಯ್ಯೋ ಗ್ಯಾರಂಟಿನಾ ಅಂತ ಹೇಳ್ಕೊಂಡು ಕರ್ಕೊಂಡ್ ಬನ್ನಿ. ಓ ಸಾರಿ. ಹಾ ಅಂತ ಗ್ಯಾರಂಟಿನಾ ಅಂತ ಹೇಳ್ಕೊಂಡು ಕರ್ಕೊಂಡ್ ಬನ್ನಿ, ಓಕೆನಾ?
ಇಬ್ರು ಇಲ್ಲೇ ಕೂತಿದ್ದಾರೆ.
ಮತ್ತೆ ಹೇಳ್ತಾ ಇದೆಯಾ? ಕಟ್ ಮಾಡು, ರಾಗನ ಸ್ವಲ್ಪ ಕಟ್ ಮಾಡು, ಕೆಟ್ಟದಾಗ ಕಾಣುತ್ತದು.
ಅಮ್ಮ ಕಾಪಾಡು, ಬೆಳಗಿಂದ ಅವ್ರಿಬ್ರು ಇಲ್ಲೇ ಕೂತಿದ್ದಾರೆ.
ರೇ ರಾಗ ಇಲ್ಲ, ಕಟ್ ಮಾಡು. ಕೂರ್ಸಿದ್ದಾರೆ
ಬೆಳಗಿಂದ ಅವ್ರಿಬ್ರು ಇಲ್ಲೇ ಕೂತಿದ್ದಾರೆ.
ಹೇಳ್ಕೊಡಲ್ಲ ಸರ್.
ಅಮ್ಮ ಕಾಪಾಡು, ಬೆಳಗ್ಗೆಯಿಂದ ಇವ್ರು ಇಲ್ಲೇ ಕೂರ್ಸಿದ್ದಾರೆ. ಅಮ್ಮ ಕಾಪಾಡು, ಬೆಳಗಿಂದ ಇವ್ರು ಇಲ್ಲೇ ಕೂರ್ಸಿದ್ದಾರೆ.
ರೇ ತಗೋಬೇಡ ಕಣ ಭುವನ. ಕೂರ್ಸಿದ್ದಾರೆ ಕೂರ್ಸಿದ್ದಾರೆ, ಫುಲ್ ಸ್ಟಾಪ್ ಹಾಕು.
ಕೂರ್ಸಿದ್ದಾರೆ. ಬೆಳಗಿಂದ ಇವರಿಬ್ರು ಇಲ್ಲೇ ಕೂರ್ಸಿದ್ದಾರೆ.
ಹಾ ಇಲ್ಲ, ಇವನು ಇನ್ನೂ ಬದಲಾಗಕ್ಕೆ ಇನ್ನೂ ಟೈಮ್ ಇದೆ. ನಿಂಗೆ ಅರ್ಥ ಆಗಲ್ಲ ಹೇಳಿದ್ದು, ರಾಗ ಹೇಳಿಬೇಡ ಅಂತ.
ನಾನು ಇಲ್ಲಿ ಫ್ರೇಮ್ ಇಟ್ಕೊಂಡು ಹಿಂಗ್ ಬರ್ಲಾ?
ಹಾಂ, ಬಾ.
ಅಮ್ಮ, ತಲೆ ಎಲ್ಲ ನೋವು.
ನೋವು
ನೋವು ನೋವು ನೋವು ನೋವು ನೋವು ನೋವು ನೋವು
ನೋವು ನೋವು ನೋವು ಅಲ್ಲ, ನೋವು
ನೋವು ನೋವು.
ನೋವು.
ರೋಲಿಂಗ್. ಆಕ್ಷನ್.
ಹಾ, ಹೌದಾ ಅಮ್ಮ? ಆದರೂ
ಓ ಹೌದಾ?
ಹಾ, ಹೌದಾ? ಆದ್ರೂ ಅಮ್ಮ,
ತಲೆ ಎಲ್ಲ ನೋವು.
ತಲೆ ಎಲ್ಲ ನೋವು ನೋವು ನೋವು.
ಮೆಡಿಟೇಷನ್ ಮಾಡಕ್ ಆಗಲ್ಲ ಅಮ್ಮ, ಕಷ್ಟ ಆಗುತ್ತೆ.
ಮೆಡಿಟೇಷನ್ ಮಾಡೋಕ್ಕಾಗಲ್ಲ ಅಮ್ಮ, ಕಷ್ಟ ಆಗುತ್ತೆ.
ರೆಡಿ. ರೋಲಿಂಗ್.
ಹಾ, ಹೌದಾ? ಆದರೂ ತಲೆ ಎಲ್ಲ ನೋವು, ಮೆಡಿಟೇಷನ್ ಮಾಡೋಕ್ಕಾಗಲ್ಲ, ಕಷ್ಟ. ಬೇಡ ಪ್ಲೀಸ್ ಅಮ್ಮ, ತಲೆನೋವು.
Dialogue wrong.
Ready. Action.
ಯೋಗ ಬೇರೆ ಏನ್ ಬೇಕಾದ್ರೂ ಮಾಡ್ತೀನಿ.